ಬೆಂಗಳೂರಿನಲ್ಲಿ ನಟ ದರ್ಶನ್ ಅವರನ್ನು ಏನು ಕಾಮಾಕ್ಷಿಪಾಳ್ಯ ಪೊಲೀಸರು ಅರೆಸ್ಟ್ ಮಾಡಿರುವಂಥದ್ದು, ಕೊಲೆ ಪ್ರಕರಣ ಸಂಬಂಧ ಅರೆಸ್ಟ್ ಮಾಡಿರುವಂಥದ್ದು. ಈ ಒಂದು ಪ್ರಕರಣದಲ್ಲಿ ಇದೀಗ ಒಂದು ಶೆಡ್ನಲ್ಲಿ ದರ್ಶನ್ ಏನೋ ಒಬ್ಬ ವ್ಯಕ್ತಿಯನ್ನು ಇಟ್ಟು ಏನೋ ಕೊಲೆ ಮಾಡಿಸಿದ್ದಾರೆ ಅಂತ ಅನ್ನೋ ಮಾಹಿತಿ ಕೇಳಿ ಬರುವಂಥದ್ದು. ಆ ಶೆಡ್ಡು ಜಯಣ್ಣ ಎನ್ನುವವರಿಗೆ ಸಹ ಸೇರುವಂಥದ್ದಾಗಿ ಗೊತ್ತಾಗಿರುವಂಥದ್ದು. ಈ ಬಗ್ಗೆ ಮಾತನಾಡೋಕ್ಕೆ ನಮ್ಮ ಜೊತೆಗೆ ಖುದ್ದು ಜಯಣ್ಣ ಅವರಿದ್ದಾರೆ, ಶೆಡ್ನ ಮಾಲೀಕರು. ಏನು ಹೇಳ್ತಾರೆ, ದರ್ಶನ್ ಅವರು ಯಾವಾಗ ಬಂದರು ಮತ್ತು ಯಾವಾಗ ಹೋದರು, ಏನೆಲ್ಲ ನಡೀತು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡೋಕ್ಕೆ ನಮ್ಮ ಜೊತೆ ಇದ್ದಾರೆ. ಸರ್, ಏನು ಈಗ ನಿಮ್ಗೆ ಗೊತ್ತಿರೋ ಈಗಾಗಲೇ ಗೊತ್ತಾಗಿರುವಂಥ ವಿಚಾರ, ಈ ನಿಮ್ಮದು ಶೆಡ್ಡು ಅದು ಜಾಗ ಯಾರು ನಿಮ್ಮ ಸೇರಿದೆ?
ಶೆಡ್ಡಲ್ಲ ಅದು ಜಾಗ, 5-6 ಎಕರೆ ಜಾಗ ಇದೆ. 5-6 ಎಕರೆ ಜಾಗದಲ್ಲಿ ಪಾರ್ಕಿಂಗ್ ಲಾಟ್ ಅದು. ಸೀಸ್ಡ್ ವೆಹಿಕಲ್ಸು ಅಲ್ಲಿ ಪಾರ್ಕೆಲ್ಲ ಮಾಡ್ತಾರೆ. ಸೊ ಅದು ಪಾರ್ಕಿಂಗ್ ಲಾಟ್ ಅದು. ಅದು ಶೆಡ್ಡು ಗಿಡ್ಡು ಏನಿಲ್ಲ ಅಲ್ಲಿ. ಸೊ ಎಲ್ಲ ವೆಹಿಕಲ್ಸು ಇದ್ದಾವೆ. ಯಾರ್ಯಾರು ದುಡ್ಡು ಕೊಟ್ಟಿರಲ್ಲ, ಯಾರ್ಯಾರು ದುಡ್ಡು ಕಟ್ಟಿರಲ್ಲ, EMI ಕಟ್ಟಿರಲ್ಲ, ಬ್ಯಾಂಕು ಪ್ಲಸ್ ಯಾರ್ಯಾರು ಪ್ರೈವೇಟ್ನವ್ರು ಇರ್ತಾರೆ ಅವರೆಲ್ಲರೂ ಸೀಸ್ ಮಾಡಿರೋ ವೆಹಿಕಲ್ಸ್ ಎಲ್ಲ ಅಲ್ಲಿಟ್ಟಿದ್ದಾರೆ.
ಸರ್, ಈಗ ಏನು ಕನ್ನಡ ಚಿತ್ರ ನಟ ದರ್ಶನ್ ಅವರು ಸಹ ಪೊಲೀಸರು ಅರೆಸ್ಟ್ ಮಾಡಿರುವಂಥದ್ದು. ನಿಮ್ಮ ಶೆಡ್ಗೆ ಯಾವಾಗ ಬಂದಿದ್ರು ಮತ್ತು ಹೆಂಗೆ ಬಂದಿದ್ರು, ಯಾರ ಮೂಲಕ ಬಂದಿದ್ರು, ನಿಮ್ಗೆ ಏನಾರು ಕಾಂಟ್ಯಾಕ್ಟ್ ಮಾಡಿದ್ರಾ ಅಂತ?
ನಮಗೆ ಈ ಶೆಡ್ಡಿಗೆ ಬರ್ಬೇಕಾದ್ರೆ ಅವ್ರು ಹೇಳಿ ಬರ್ತಾರೆ ಅನ್ನೋದು ನನಗೇನು ಮಾಹಿತಿ ಇರಲ್ಲ. ಈವನ್ ನಾನು ಆ ಶೆಡ್ಡಿಗೆ ಹೋಗ್ಬೇಕಾದ್ರೆ ವರ್ಷಕ್ಕೊಂದು ಸತಿ ಹೋಗ್ತೀನಿ ಅಷ್ಟೇ ಹೊರತು ಮತ್ತು ಪದೇ ಪದೇ ನಾನು ಯಾವತ್ತೂ ಹೋಗಿಲ್ಲ. ಬಟ್ ದರ್ಶನ್ ಅವರು ಗೋಡನ್ಗೆ ಶೆಡ್ಡಿಗೆ ಯಾವತ್ತೂ ಹೋಗಲ್ಲ, ಅವ್ರಿಗೇನು ಕೆಲಸ ಇಲ್ಲ ಅಲ್ಲಿ. ನನಗೆ ಗೊತ್ತಿದ್ದಾಗ ಒಂದು 2-3 ವರ್ಷಕ್ಕೆ ಮುಂಚೆ ಒಂದು ಇದು ಮಾಡಿದರು ಶೂಟಿಂಗು. ಆ ಶೂಟಿಂಗ್ ಮಾಡೋದು ಒಂದಿನ ಬಿಟ್ಟರೆ ಒಂದು ದಿವಸ ಫೈಟ್ ಸೀನ್ ಅದು. ಅದು ಬಿಟ್ಟರೆ ಬೇರೆ ಏನೂ ಮಾಡಿಲ್ಲ ಅಲ್ಲಿ ನನಗೆ ಗೊತ್ತಿದ್ದಂಗೆ. ಯಾರೂ ಹೋಗಲ್ಲ ಅವರೆಲ್ಲ. ಆ ಗೋಡನ್ಗೂ ಅವ್ರಿಗೆ ಸಂಬಂಧ ಇಲ್ಲ, ಅಲ್ಲಿ ಹೋಗಲ್ಲ ಅವರು.
ಅಂದರೆ ಈಗ ಪೊಲೀಸರು ತನಿಖೆ ಮಾಡುವಂಥ ಸಂದರ್ಭದಲ್ಲಿ ಈ ಥರ ಒಂದು ಶೆಡ್ನಲ್ಲಿ ಇಟ್ಟು ಏನು ರೇಣುಕಾ ಸ್ವಾಮಿ ಅವರೊಬ್ಬರನ್ನ ತಮ್ಮ ಹುಡುಗರ ಜೊತೆ ಓಡಿಸಿ ಕೊಲೆ ಮಾಡಿದ್ದಾರೆ ಅಂತ ಗೊತ್ತಾಗಿರುವಂಥದ್ದು. ಸೊ ಅದು ನಿಮ್ಮ ಗಮನಕ್ಕೆ ಬಂದಿತ್ತಾ ಅಥವಾ ಪೊಲೀಸರು ಏನಾದ್ರು ನಿಮ್ಗೆ ಇಂಟಿಮೇಷನ್ ಕೊಟ್ಟಿದ್ರಾ ಏನು ಅಂತ ಸರ್?
ನನಗೆ ಈ ಇನ್ಸಿಡೆಂಟ್ ಬಗ್ಗೆ ಗಮನಕ್ಕೆ ಬಂದಿರಲಿಲ್ಲ. ಇವತ್ತು ಬೆಳಿಗ್ಗೆ ನಾನು TV ಮಾಧ್ಯಮದಲ್ಲಿ ನೋಡಿದ ಮೇಲೇ ಗೊತ್ತಾಗಿದ್ದು. ಗೊತ್ತಾದ ಮೇಲೆ ಮೊದಲನೇ ಹೆಡ್ಲೈನ್ಸಲ್ಲಿ ಬಂತು ದರ್ಶನ ಅರೆಸ್ಟ್ ಅಂತ. ಸೊ ಆ ಕ್ಯೂರಿಯಾಸಿಟಿಲಿ ದರ್ಶನ್ ನನಗೆ ಫ್ರೆಂಡ್ ಆಗಿರೋದ್ರಿಂದ ನೋಡ್ತಾ ಕೂತ್ಕೊಂಡೆ. ಆ ನೋಡ್ತಾ ಕೂತ್ಕೊಂಡಾಗ ಒಂದೊಂದೇ ಒಂದೊಂದೇ ಒಂದು ಹಾಫ್ ಆನ್ ಅವರ್ ಆದಮೇಲೆ 10 ಜನ ಅರೆಸ್ಟು ಅಂತ ಹೇಳಿದಾಗ ನನ್ನ ತಂಗಿ ಮಗ ಒಬ್ಬ ವಿನಯೂ ಇದ್ದಾನೆ ಅನ್ನೋದು ನನಗೆ ಗೊತ್ತಾಯ್ತು ಅಷ್ಟೇ. ಅಷ್ಟು ಬಿಟ್ಟರೆ ಬೇರೆ ಏನು ನನಗೆ ಗೊತ್ತಿಲ್ಲ.
ಓಕೆ, ವಿನಯ್ಗೂ ಮತ್ತು ದರ್ಶನ್ಗೆ ಯಾವ ರೀತಿ ಸಂಬಂಧ ಸರ್? ನಿಮ್ಮ ಮನೆ ವಿನಯ್ ನಿಮ್ಮ ಮನೆಗೆ ಕರ್ಕೊ ಬಂದಿದ್ರೆ ಅಥವಾ ವಿನಯ್ ಏನಾದರೂ ದರ್ಶನ್ನ ಶೆಡ್ಗೆ ಈ ರೀತಿ ಕರ್ಕೊಬರ್ಬೋದು, ನಾವು ಅಲ್ಲಿ ರೇಣುಕಾ ಸ್ವಾಮಿಗೆ ಹೊಡಿಬೋದು ಅಂತ ಏನಾದರೂ ಆ ರೀತಿ ಹೇಳ್ಕೊಟ್ಟು ಕರ್ಸ್ಕೊಂಡಿರಾ ಅಥವಾ ಏನಂತ?
ವಿನಯ ಈಗ ದರ್ಶನ್ ಏನು ಕರ್ಕೊಂಬಂದಿರಲ್ಲ, ಬಟ್ ಆಕ್ಸಿಡೆಂಟ್ಲಿ ಏನಾದರೂ ಇವ್ರು ಹೋಗಿ ಆಗಿರೋದು ನಿಜಾನೋ ಸುಳ್ಳೋ ನನಗಂತೂ ಗೊತ್ತಿಲ್ಲ. ಬಟ್ ವಿನಯ್ ದರ್ಶನ್ ಭಾರಿ ಕ್ಲೋಸ್ ಫ್ರೆಂಡ್ಸು, ಭಾರಿ ಸ್ನೇಹಿತರು, ಆಪ್ತ ಸ್ನೇಹಿತರು. ಬಟ್ ನನಗೆ 4-5 ದಿವ್ಸಕ್ಕೆ ಮುಂಚೆನೂ ದರ್ಶನ್ ಇಲ್ಲಿ ನಮ್ಮ ಮನೆಗೆ ಬಂದು ಆಶೀರ್ವಾದ ತಗೊಂಡು ಹೋದರು.
ವಿನಯ್ಗೆ ಅಂದರೆ ಇವಾಗ ಕ್ರೈಮಲ್ಲಿ ಪಾಲ್ಗೊಂಡಿರೋ ಪೊಲೀಸರು ಸಹ ಹೇಳ್ತಾ ಇರುವಂಥ CCTV ಎಲ್ಲ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಮತ್ತು ದರ್ಶನ್ ಇಲ್ಲಿ ಬಂದಿರುವಂಥ CCTV ಸಿಕ್ಕಿರುವಂಥದ್ದು, ಮತ್ತು ಟವರ್ ಲೊಕೇಶನ್ ಎಲ್ಲ ಸಹ ಪೊಲೀಸರು ಕಲೆಕ್ಟ್ ಮಾಡಿರುವಂಥದ್ದು. ಈ ಒಂದು ಜಾಗದಲ್ಲಿ ಇನ್ಸಿಡೆಂಟ್ ಆದಮೇಲೆ ನಿಮ್ಮ ಗಮನಕ್ಕೆ ಬಂದಿತ್ತಾ ಅಥವಾ ಏನಂತ ಸರ್?
ನನ್ನ ಗಮನಕ್ಕೆ ಯಾವುದು ಏನೂ ಬಂದಿಲ್ಲ. ಇವತ್ತು ಬೆಳಿಗ್ಗೆನೇ ನನಗೆ ಈ ಗಮನಕ್ಕೆ ಬಂದಿರೋದು. ಬಟ್ ಆದರೆ ಅಲ್ಲಿ ಒಳಗಡೆ ಹೋಗ್ಬೇಕಾದ್ರೂ CCTV ಕ್ಯಾಮ್ರಲ್ಲಿ ಕ್ಯಾಮ್ರಾ ಎಲ್ಲ ಕಡೆಯೂ ಹಾಕಿದ್ದಾರೆ. ಒಳಗೆ ಹೋಗ್ಬೇಕಾದ್ರೂ ಕ್ಯಾಮ್ರಲ್ಲಿ ರೆಕಾರ್ಡ್ ಆಗುತ್ತೆ, ಆಚೆ ಬರಬೇಕಾದ್ರೂ ರೆಕಾರ್ಡ್ ಆಗುತ್ತೆ, ಯಾವ ವೆಹಿಕಲ್ ಎಂಟ್ರ್ ಆದ್ರೂ ರೆಕಾರ್ಡ್ ಆಗುತ್ತೆ. ಅವ್ರು ಯಾವುದೂ ಮುಚ್ಚಿಟ್ಟು ಮಾಡೋಕ್ಕಾಗಲ್ಲ ಅಲ್ಲಿ.
ಓಕೆ, ಅಂದರೆ ಇವಾಗ ಆ CCTV ನೀವೇನಾದರೂ, ಯಾಕಂದರೆ ನೀವು ಮಾಲೀಕರಾಗಿರೋದ್ರಿಂದ CCTV ಏನಾದರೂ ನೋಡಿದ್ರಾ ಸರ್? ಅದರೆಲ್ಲ ದರ್ಶನ್ ಹೋಗುವಂಥದ್ದು ಬರುವಂಥದ್ದು ಏನಾದರೂ ಗೊತ್ತಾಗಿದೆಯಾ ಅಂತ?
ನಾನು ತೋಟಕ್ಕೆ ಹೋಗಿಲ್ಲ. ನಾನು ತೋಟಕ್ಕೆ ಅಲ್ಲಿ ತೋಟಕ್ಕೆ ಹೋಗಿ ನಾನು 2 ವರ್ಷನೇ ಆಗಿರ್ಬೇಕೇನೋ, 2 ವರ್ಷನೇ ನಾನು ಹೋಗಿಲ್ಲ.
ಅಲ್ಲ, ನಿಮ್ಮ ಇವಾಗ ಯಾರು ನೀವು ಏನೋ ಬಾಡಿಗೆ ಕೊಟ್ಟಿರ್ಬೋದು ಇರ್ಬೋದು, ಲೀಸ್ ಕೊಟ್ಟಿರ್ಬೋದು, ಅವರು CCTV ನೀವು ಏನಾದ್ರು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಏನಪ್ಪ?
ನನಗೆ ಯಾರು ಕಾಂಟ್ಯಾಕ್ಟ್ ಮಾಡಿಲ್ವಲ್ಲ.
ಅಲ್ಲ, ನೀವೇನೋ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರಿಗೆ ಈ ರೀತಿ ಘಟನೆ ಆಗಿದೆ ಏನಪ್ಪ ನಮಗೆ ಮಾಹಿತಿ ಕೊಟ್ಟಿಲ್ವ ನಮ್ಮ ಮಾಲೀಕರ, ಅಂದರೆ ನಮ್ಮ ಜಾಗದಲ್ಲಿ ಈ ಥರ ಆಗಿದೆ ಅಂತ ಏನಾದ್ರು?
ನಾನು ಇವತ್ತಿನವರೆಗೂ ಈವರೆಗೂ ನನಗಿನ್ನ ಮಾಹಿತಿ ಪೂರಾ ಬರೋವರೆಗೂ, ಪೂರ್ತಿ ಮಾಹಿತಿ ಸಿಗೋವರೆಗೂ ನಾನು ಅವ್ರ ಹತ್ರ ಮಾತಾಡಲ್ಲ. ನನಗೆ ಪೂರ್ತಿ ಮಾಹಿತಿ ಸಿಕ್ಕಾದ ಮೇಲೆ ಕರೆಸಿ ನಾನು ಮಾತಾಡ್ತೀನಿ ಓನರ್ಗೆ. ನಾನು ಬಾಡಿಗೆ ಕೊಟ್ಟಿರೋದು ನಿನಗೆ ಪಾರ್ಕಿಂಗಿಗೆ, ನೀನು ಈ ಕೆಲಸ ಮಾಡೋದಕ್ಕೆಲ್ಲ ಅದಕ್ಕೆಲ್ಲ ಅಂತೆಲ್ಲ ನೀ ಖಾಲಿ ಮಾಡು ಅಂತ ಹೇಳಿ ಮಾಡಿಸ್ತೀನಿ.
ಓಕೆ, ಈಗ ನಿಮ್ಮ ತಂಗಿ ಮಗ ವಿನಯ್ ಸಹ ಒಂದು ಅರೆಸ್ಟ್ ಆಗಿರುವಂಥ ನಿಮಗೆ ಗೊತ್ತಾಗಿದೆಯಾ? ನೀವೇನಾದರೂ ಹೋಗಿ ಪೊಲೀಸರು ಏನಾದರೂ ಒಂದು ವೇಳೆ ಏನು ವಿಚಾರಣೆ ಕರೆದ್ರೆ ನೀವೇನಾದ್ರು ಹೋಗಿ ಅಥವಾ ಭಾಗಿಯಾಗ್ತೀರಾ ಅಂತ?
ವಿಚಾರಣೆಗೆ ಯಾವಾಗ ಕರೆದು ನಾನು ಭಾಗಿಯಾಗ್ತೀನಿ. ಕಾನೂನು ಅಡಿಯಲ್ಲೇ ಕೆಲಸ ಮಾಡ್ತೀನಿ ನಾನು. ಕಾನೂನು ಎಗ್ನೆಸ್ಟಾಗಿ ನಾನು ಹೋಗುವಂಥ ವ್ಯಕ್ತಿ ಅಲ್ಲ. ನಾನು ಸಂಘಟನೆಯಲ್ಲಿ ಸುಮಾರು ಒಂದು 15-20 ವರ್ಷದಿಂದ ಕೆಲಸ ಮಾಡಿದವನು. ನನಗೆ ಕಾನೂನು ಸ್ವಲ್ಪ ಅರಿವಿದೆ. ಪೊಲೀಸರು ಕರೆದಿದ್ದ ತಕ್ಷಣ ನಾನು ಹೋಗಿ ಸ್ಟೇಟ್ಮೆಂಟ್ ಆಗಲಿ ಏನು ಬೇಕಾಗಲಿ ಅವ್ರು ಏನು ಕೇಳ್ತಾರೋ ಅದಕ್ಕೆಲ್ಲ ಉತ್ತರ ಕೊಡ್ತೀನಿ.
ಸರ್, ವಿನಯ್ ಮತ್ತು ದರ್ಶನ್ ಎಷ್ಟು ವರ್ಷದಿಂದ ಫ್ರೆಂಡ್ಸು ಮತ್ತು ಯಾವಾಗಿಂದ ಫ್ರೆಂಡ್ಸು? ನಿಮ್ಮ ಮನೆಗೆಲ್ಲ ಬಂದಾಗ ದರ್ಶನ್ ಯಾವ ರೀತಿ ಇದ್ದರೆ, ಇವಾಗ ಈ ರೀತಿ ಒಂದು ಹುಡುಗಿಗೋಸ್ಕರ ಅಂದರೆ ಅವರ ಏನೋ ಗೆಳತಿಗೋಸ್ಕರ ಈ ರೀತಿ ಕೊಲೆ ಮಾಡಿದ್ದಾರೆ ಅಂತ ಗೊತ್ತಾಗ್ತಾ ಇರುವಂಥದ್ದು, ನೀವೇನು ಹೇಳ್ತಾರೆ ಈ ಥರದ ಇದ್ರ ಬಗ್ಗೆ, ದರ್ಶನ್ ಈ ರೀತಿ ಮಾಡಿರೋದ್ರ ಬಗ್ಗೆ?
ನಾನು ಅವ್ರ ಪರ್ಸ್ನಲ್ ಅಫೇರ್ಸ್ ಬಗ್ಗೆ ಮಾತಾಡಲಿಕ್ಕೆ ಹೋಗಲ್ಲ. ಬಟ್ ದರ್ಶನ್ ಆಗಲಿ ವಿನಯ್ ಆಗಲಿ ಇಂಥ ಪರಿಸ್ಥಿತಿಲಿ ಇವರು ಮಾಡಬಾರ್ದಾಗಿತ್ತು, ಮಾಡಿದರೆ ತಪ್ಪದು. ಕಾನೂನಿಗೆ ತಲೆಬಾಗಿ ಕಾನೂನಲ್ಲೇ ಹೋರಾಟ ಮಾಡಿ ಆಚೆ ಬರಬೇಕಷ್ಟೇ ಹೊರತು ಇವರಾಗಿ ಇವ್ರ ನಿರ್ಧಾರ ತಗೊಳ್ಳೋದು ತಪ್ಪು. ಬುದ್ಧಿವಾದ ಹೇಳಿ ಕಳಿಸ್ಬೋದಾಗಿತ್ತು. ಇವರು ದುಡುಕ್ ಬಿಟ್ಟಿದ್ದಾರೆ. ದುಡುಕ್ ಬಿಟ್ಟಿರೋದಕ್ಕೆ ಪಶ್ಚಾತ್ತಾಪ ಪಡಲೇಬೇಕಷ್ಟೆ.
ಸರ್, ಈಗ ವಿನಯ್ ಅವ್ರನ್ನ ಸಂಪರ್ಕ ನಿಮ್ಮ ವಕೀಲರು ಅಥವಾ ಯಾರಾದರೂ ಹೋಗಿದ್ದಾರಾ ಏನಂತ ನಿಮ್ಗೆ ಗೊತ್ತಾಗಿದೆ? ಅಫಿಷಿಯಲ್ ಆಗಿ ಗೊತ್ತಾಗಿದೆ ಈ ರೀತಿ ವಿನಯ್ ಅರೆಸ್ಟ್ ಆಗಿದ್ದಾರೆ ಅಂತ, ಅಥವಾ ಯಾರಾದರೂ ಪೊಲೀಸರು ಹೇಳಿದ್ರಾ ಸರ್?
ನನಗೆ ಪೊಲೀಸ್ನವ್ರು ಯಾರೂ ಏನೂ ಹೇಳಿಲ್ಲ ಮಾಹಿತಿ. TV ಮಾಧ್ಯಮದಿಂದ ಗೊತ್ತಾಗಿದೆ. ನಾನು ಈ ವಿಷಯದಲ್ಲಿ ನಾನು ಅಡ್ವೊಕೇಟ್ಸ್ನಾಗಲಿ ಏನಾಗಲಿ ನಾನು ಸಂಪರ್ಕ ಮಾಡಿಲ್ಲ. ಸಂಪರ್ಕ ಮಾಡೋದು ಸ್ವಲ್ಪ ಡೌಟೇ ನಾನು ಈ ಕೇಸಲ್ಲಿ.
ಓಕೆ ಸರ್, ಇನ್ನೊಂದು, ವಿನಯ್ಗೆ ಗೊತ್ತಿತ್ತಾ ನಿಮ್ಮ ಶೆಡ್ಡು ಬರ್ತಾಯಿದ್ರೆ ಈ ಶೆಡ್ಗೆಲ್ಲ ಹಿಂದೆ ನಾವು ಬಂದಿದ್ರ ದರ್ಶನ್ ಅಂತ?
ಶೂಟಿಂಗ್ ಮಾಡಿದ್ದಾರೆ ಅಂತ ಹೇಳಿದ್ನಲ್ಲ, ಅದು ಅವನು ಹಿಂದೆ 2 ಪಿಕ್ಚರ್ ಯಾವುದೋ ಬಂತಲ್ಲಪ್ಪ,
ಓಕೆ, ಯಾವ ಫಿಲಮ್ ಶೂಟಿಂಗ್ ಯಾವಾಗ ಅಂತ?
ದರ್ಶನ್ ಅವ್ರದ್ದು 2 ಪಿಕ್ಚರ್ ಮುಂಚೆ ಬಂದಿತ್ತು. ಆ ಪಿಕ್ಚರಲ್ಲಿ ಒಂದು ಪಿಕ್ಚರಲ್ಲಿ ಫೈಟಿಂಗ್ ಸೀನ್ ನಮ್ಮಲ್ಲೇ ನಮ್ಮ ತೋಟದಲ್ಲೇ ತೊಗೊಂಡಿದ್ದಾರೆ. ಅದು ನೀವು ಇದೆಲ್ಲ ಎನ್ಕ್ವೈರಿಲಿ ಬರುತ್ತೆ, ಪೊಲೀಸ್ನವ್ರು ಮಾಹಿತಿ ಕೊಟ್ಟೇ ಕೊಡ್ತಾರೆ, ಪೊಲೀಸ್ನವ್ರು ತೊಗೋತಾರೆ. ನನಗಿನ್ನ ಹೆಚ್ಚು ಮಾಹಿತಿ ಅವ್ರಿಗೆ ಗೊತ್ತಾಗುತ್ತೆ. ನಾವು ಇದರಲ್ಲೆಲ್ಲ ಬೇರೆ ಏನು ಮಾಹಿತಿ ತೊಗೊಳ್ಳಿಕ್ಕೂ ನಮಗೆ ಅಂತ ಸನ್ನಿವೇಶ ಬಂದಿರಲಿಲ್ಲ. ಸೊ ನಾವು ಅದಕ್ಕೆ ಕೇಳೋಕ್ಕೆ ಹೋಗಿರಲಿಲ್ಲ.
Thank you sir.
Thank you.
So ಇದಿಷ್ಟು ಏನು ಜಮೀನಿನ ಮಾಲೀಕರಾದ ಜಯಣ್ಣ ಅವರ ಮಾತು. ಒಂದು ವೇಳೆ ಪೊಲೀಸರು ನನ್ನನ್ನು ಕರೆದ್ರೆ ನಾನು ವಿಚಾರಣೆಗೆ ಹೋಗಿ ಸಹಕಾರ ಮಾಡ್ತೀನಿ, ಯಾರೇ ತಪ್ಪು ಮಾಡಿದ್ರು ಅವರು ಶಿಕ್ಷೆಯನ್ನು ಅನುಭವಿಸಿ ಹೊರಗಡೆ ಬರಲೇಬೇಕು ಅಂತ ಮಾತನ್ನು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ಸತ್ಯ ಜೊತೆ Arun Kumar, BTV news, Bengaluru.